ಅಮ್ಮ, ನಾನು ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ. ಆ ಪ್ರಶ್ನೆಗೆ ನೀವು ಆನ್ಸರ್ ಮಾಡ್ತೀರಿ?
ಮಾಡ್ತೇನೆ.
ಅಮ್ಮ, ನಮ್ಮ ಧರ್ಮ ಯಾವುದು?
ನಮ್ಮ ಧರ್ಮ ವೀರಶೈವ ಲಿಂಗಾಯತ ಧರ್ಮ.
ನಮ್ಮ ಧರ್ಮದ ಗ್ರಂಥ?
ನಮ್ಮ ಧರ್ಮದ ಗ್ರಂಥ ಶ್ರೀ ಸಿದ್ಧಾಂತ ಶಿಖಾಮಣಿ.
ನಮ್ಮ ಧರ್ಮದ ಗ್ರಂಥದ ಕರ್ತೃ?
ನಮ್ಮ ಧರ್ಮದ ಗ್ರಂಥದ ಕರ್ತೃ ಶ್ರೀ ಶಿವಯೋಗಿ ಶಿವಾಚಾರ್ಯರು.
ನಮ್ಮ ಧರ್ಮದ ಯುಗ ಪ್ರವರ್ತಕರು?
ಶ್ರೀ ಜಗದ್ಗುರು ಪಂಚಾಚಾರ್ಯರು.
ನಮ್ಮ ಧರ್ಮದ ಉದ್ಧಾರಕರು?
ಶ್ರೀ ಬಸವಾದಿ ಶಿವಶರಣರು.
ನಮ್ಮ ಧರ್ಮದ ಸಂಖ್ಯೆ?
ನಮ್ಮ ಧರ್ಮದ ಸಂಖ್ಯೆ 856.
856 ಎಂದರೆ?
856 ಎಂದರೆ ಅಷ್ಟಾವರಣ, ಪಂಚಾಚಾರ, ಷಟಸ್ಥಲಗಳು. ಇವು ನಮ್ಮ ಧರ್ಮದ ಮೂಲ ತತ್ವಗಳು.
ಅಷ್ಟಾವರಣಗಳು ಯಾವುವು?
ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ.
ಪಂಚಾಚಾರಗಳು ಯಾವುವು?
ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರ.
ಷಟಸ್ಥಳಗಳು ಅಂದರೆ ಏನು?
ಭಕ್ತಸ್ಥಲ, ಮಾಹೇಶ್ವರ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಶರಣಸ್ಥಳ, ಐಕ್ಯಸ್ಥಳ.
ನಮ್ಮ ಧರ್ಮದ ಪಂಚಪೀಠಗಳು ಯಾವುವು?
ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ, ಕಾಶಿ.
ಹಾಂ, ಆ ಪಂಚಪೀಠಗೊಳಗೆ ಒಂದು ಐದು ಪಂಚ ಗೋತ್ರಗಳು ಇರ್ತಾವ. ಯಾವ ಹೇಳ್ರಿ.
ವೀರ, ನಂದಿ, ಭೃಂಗಿ, ವೃಷಭ, ಸ್ಕಂದ.
ಅದು ಯಾವುದೋ ಶಿವಗ ಐದು ಮುಖಗಳು ಅದಾವಂತ, ಯಾವ?
ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ.
ಅಮ್ಮ, ಅವು ಯಾವ 7 ಕೋಟಿ ಶಿವನ ಮಂತ್ರ ಅದಾವಂತ, ಅದ್ರಾಗ ಒಂದು ಶ್ರೇಷ್ಠ ಮಂತ್ರ ಐತಂತ, ಯಾವ್ದದ?
ಅದು ಪಂಚಾಕ್ಷರಿ ಮಂತ್ರ, ಓಂ ನಮಃ ಶಿವಾಯ.
ಓಕೆ. ಅಮ್ಮ, ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗೆ ಅದು ಲಿಂಗ ದೀಕ್ಷೆ ಆದಮೇಲೆ ವಿಭೂತಿ ಹಚ್ಕೋತಾರಂತ, ಎಷ್ಟು ಸಲ ಸ್ಥಳದಲ್ಲಿ ಹಚ್ಕೋತಾರು?
15 ಸ್ಥಳಗಳಲ್ಲಿ ಧರಿಸುತ್ತಾರೆ.
ಅಮ್ಮ, ಈ ಜಗತ್ತೊಳಗೆ ಸಾವಿರಾರು ಸಾವಿರಾರು ಅಸ್ತ್ರಗಳು ಅದಾವ. ಅದ್ರಾಗ ಒಂದು ಅಸ್ತ್ರ ಏನೋ ಭಾಳ ಶ್ರೇಷ್ಠ ಅಂತ, ಯಾವ್ದದ?
ಅದು ಶಿವನ ತ್ರಿಶೂಲ ಶ್ರೇಷ್ಠ.